ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಶ್ರೀಮಾತೆ ಶಾರದಾದೇವಿಯವರಿಗೆ ಸ್ವಾಮಿ ಶಾರದಾನಂದರು ವಾಸುಕಿಯಂತೆ ರಕ್ಷಕರಾಗಿ ಸೇವೆ ಸಲ್ಲಿಸಿದ ಅಪೂರ್ವ ಸಾಧಕರು ಎಂದು ಚಳ್ಳಕೆರೆಯ ತ್ಯಾಗರಾಜನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ತಿಳಿಸಿದ್ದಾರೆ. ತ್ಯಾಗರಾಜನಗರದ ಸದ್ಭಕ್ತರಾದ ಶ್ರೀಮತಿ ಸರ್ವಮಂಗಳ ಶಿವಣ್ಣ ಅವರ ಶ್ರೀ ಮಲ್ಲಿಕಾರ್ಜುನ ನಿವಾಸದಲ್ಲಿ ಸ್ವಾಮಿ ಶಾರದಾನಂದರ ಜಯಂತ್ಯುತ್ಸವದ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸ್ವಾಮಿ ಶಾರದಾನಂದರ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ನಡೆಸಿಕೊಟ್ಟ ಯತೀಶ್ ಎಂ ಸಿದ್ದಾಪುರ ಮಾತನಾಡಿ, ಶ್ರೀಮಾತೆಯವರ ನಿಜ ಸ್ವರೂಪವನ್ನ ಬಯಲು ಮಾಡಿ ಅವರನ್ನ ಸರ್ವಮಂಗಲ ಮಾಂಗಲ್ಯೆ ಸ್ತೋತ್ರದ ಮೂಲಕ ಸ್ತುತಿ ಮಾಡಿದ ಶ್ರೀರಾಮುವಿನ ಸರಳ ಶ್ರದ್ಧಾ ಭಕ್ತಿ ಸ್ಮರಣೀಯವಾದದ್ದು ಎಂದಿದ್ದಾರೆ. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ ಮತ್ತು ಕಮಲಾಬಾಯಿ ಅವರಿಂದ ವಿಶೇಷ ಭಜನೆ, ಶ್ರೀರಾಮಕೃಷ್ಣರ ನಾಮಸ್ಮರಣೆ, ದಿವ್ಯಾತ್ರೇಯರಿಗೆ ಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ನಡೆಯಿತು. ಜಯಂತ್ಯುತ್ಸವದ ಕಾರ್ಯಕ್ರಮದಲ್ಲಿ ಶ್ರೀಮತಿ ಸರ್ವಮಂಗಳ ಶಿವಣ್ಣ, ನಂಜಮ್ಮ ಕೆಂಚಪ್ಪ, ಪ್ರಮೀಳಾ ಜಗದೀಶ್, ಗೀತಾ ಸುಂದರೇಶ್, ಪಂಕಜ, ಸೌಮ್ಯ ಪ್ರಸಾದ್, ಸರಸ್ವತಿ ರಾಜು, ಪ್ರೇಮ, ಸುಗುಣ, ರೇಖಾ, ಸರಸ್ವತಿ, ಚಂದ್ರಕಲಾ, ಸುವರ್ಣಮ್ಮ, ಕವಿತಾ, ಶೋಭಾ, ಶಾಲಿನಿ, ಸವಿತಾ, ರಾಧಮ್ಮ, ಅನಿತಾ ಸೇರಿದಂತೆ ಸದ್ಭಕ್ತರು ಪಾಲ್ಗೊಂಡಿದ್ದರು.
ಕೋಟಿ ಕೋಟಿ ಭೃತ್ಯರಿರಲು, ಕೋಟಿ ಕೋಟಿ ಭೃತ್ಯರಿರಲು, ಆಟಕಾಂಬರಾನ ಸೇವೆ. ಕೋಟಿ ಕೋಟಿ ಭೃತ್ಯರಿರಲು, ಆಟಕಾಂಬರಾನ ಸೇವೆ. ಸಾಟಿ ಇಲ್ಲದೆ ಮಾಡಿ ಪೂರ್ಣ, ಸಾಟಿ ಇಲ್ಲದೆ ಮಾಡಿ ಪೂರ್ಣ, ನೋಟದಿಂದ ಸುಖಿಸುತ್ತಿಹಳು, ಏನು ಧನ್ಯಳು ಎಂತ ಮಾನ್ಯಳು, ಏನು ಧನ್ಯಳು ಲಕುಮಿ ಎಂತ ಮಾನ್ಯಳು. ಛತ್ರ ಚಾಮರವೇ ಜನ ಪರ್ಯಂಕ, ಛತ್ರ ಚಾಮರವೇ ಜನ ಪರ್ಯಂಕ, ಪಾತ್ರ ರೂಪದಲ್ಲಿ ನಿಂತು, ಛತ್ರ ಚಾಮರ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು.
ತಕ್ಷಣ ಎದ್ಬಿಟ್ಟು, ಗಣೇಶನ ಸ್ವಭಾವ ನನಗೂ ಇಷ್ಟ ಸ್ವಾಮಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಅವನೇ ನನ್ನ ಆರಾಧ್ಯ ದೈವ ಅಂತ ಹೇಳ್ತಾರೆ. ಯಾರು? ಶರತ್. ಅದಕ್ಕೆ ಶ್ರೀರಾಮಕೃಷ್ಣರು, ಇಲ್ಲ, ಗಣೇಶ ನಿನ್ನ ಆರಾಧ್ಯ ದೈವನೇ, ಆಯಿತು ಆಯಿತು, ಆದ್ರೂ ನಿನ್ನಲ್ಲಿ ಶಿವನ ಅಂಶವಿದೆ, ನಿನ್ನಲ್ಲಿ ಶಿವನ ಅಂಶವಿದೆ, ನಿಜವಾಗ್ಲೂ ಶಿವನ ಗುಣಗಳು ನಿನ್ನಲ್ಲಿ ಸೂಕ್ತವಾಗಿವೆ ಅಂತ ಹೇಳ್ತಾರೆ. ಕಲ್ಕತ್ತಾದಲ್ಲಿದ್ದಾಗ ಶಾರದಾನಂದರು ಖುದ್ದಾಗಿ ತಾವೇ ಶ್ರೀ ಮಾತೆಯವರನ್ನು ನೋಡಿಕೊಳ್ಳುತ್ತಿದ್ದರು. ಶಾರದಾನಂದರ ಮಾತೃಭಕ್ತಿ ಶ್ರೀರಾಮಕೃಷ್ಣರ ಮಹಾಸಂಘದಲ್ಲಿ ಒಂದು ದಂತಕಥೆಯೇ ಆಗಿ ಹೋಗಿದೆ. ತನ್ನ ಸಾವಿರ ಎಡೆಗಳಿಂದ ತಮ್ಮನ್ನು ರಕ್ಷಿಸುತ್ತಿರುವ ವಾಸುಕಿ ಎಂದು ಅವರನ್ನು ಶ್ರೀಮಾತೆಯವರು ಕೊಂಡಾಡುತ್ತಿದ್ದರು. ಅದೇ ಸಾವಿರ ಎಡೆಗಳಿಂದ ನನ್ನನ್ನು ಕಾಪಾಡ್ತಾ ಇದ್ದಾನೆ ವಾಸುಕಿ, ನಾಗರಹಾವು ಕಾಪಾಡ್ತಾ ಇರುವಂಥ ನನ್ನ ಭಕ್ತ ಅಂತ ತುಂಬ ಕೊಂಡಾಡ್ತಾ ಇರ್ತಾರೆ. ಎಲ್ಲಿ ಯಾವಾಗ ಮಳೆ ಸುರಿದರೂ ಅಲ್ಲಿ ಅವನ ರಕ್ಷಣೆಗಾಗಿ ಅವರು ಕೊಡೆ ಸಿದ್ಧವಾಗಿರ್ತಿತ್ತು ಎನ್ನುತ್ತಿದ್ದರು. ಶ್ರೀ ಮಾತೆಯವರೇ ಹೇಳಿದಂತೆ ಶರತ್ ಬದುಕಿರುವ ತನಕ ನನಗೇನೂ ಕಷ್ಟವಿಲ್ಲ. ಅವ್ರು ಹೇಳ್ತಾ ಇದ್ರು ಶಾರದಾಮಾತೆ, ಶರತ್ ಇರುವವರೆಗೂ ನನಗೆ ಯಾವ್ಯಾವ ಕಷ್ಟವೇ ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ನನ್ನ ಭಾರವನ್ನು ಹೊತ್ತುಕೊಳ್ಳಬಲ್ಲ ಇನ್ನಾರನ್ನೂ ನಾನು ಕಾಣೆ ಎನ್ನುತ್ತಿದ್ದರು ಶಾರದಾಮಾತೆ. ಶ್ರೀ ಮಾತೆಯವರ ಮನೋರಂಜನೆಗಾಗಿ ಹಾಡುತ್ತಿದ್ದರು. ಯಾರು? ಶಾರದಾನಂದರು. ಅವರ ಮನೋರಂಜನೆಗೋಸ್ಕರ ಹಾಡುಗಳನ್ನು ಚೆನ್ನಾಗಿ ಹಾಡ್ತಾಯಿದ್ರು, ಹಾಡುತ್ತಿದ್ದರು. ಶ್ರೀಮಾತೆಯವರಿಗೆ ಜ್ವರ ಬಂದಾಗ ಅವರು ಸ್ವಾಮಿಗಳ, ನೋಡಿ, ಶ್ರೀಮಾತೆಯವರಿಗೆ ಜ್ವರ ಬಂದಾಗ ಇವರು ಶಾರದಾನಂದರ ಸ್ವಾಮಿಗಳ ಬೆನ್ನ ಮೇಲೆ ಕೈ ಇಟ್ಟಾಗ ಅವರ ತಾಪವನ್ನೆಲ್ಲ ಇವರೇ ಶಾರದಾನಂದರೇ ತಗೊಳ್ತಾ ಇದ್ರು. ಯಾರ ತಾಪವನ್ನು? ಶ್ರೀಮಾತೆಯವರ ತಾಪವನ್ನು ಪರಿಪೂರ್ಣವಾಗಿ ಪರಿಹಾರ ಕೊಳ್ಳುತ್ತಿದ್ದರು. ಅದೇ ಅವರು ಕೈ ಇಟ್ಟಾಗ, ಅವನ ಬೆನ್ನಿನ ಮೇಲೆ ಕೈ ಇಟ್ಟಾಗ ಅವರಲ್ಲಿರುವಂತಹ ಜ್ವರ ಎಲ್ಲ ಅವನು ತಗೊಳ್ತಾ ಇದ್ರಂತೆ. ಈ ರೀತಿ ಅವರಲ್ಲಿ ಇತ್ತು, ಅಷ್ಟು ಪ್ರೀತಿ ಇತ್ತು.